ಕಮಿಷನ್ ಸುಳ್ಳಾಟ ಬೈಲಿಗೆಳೆದ ಲೋಕಾಯುಕ್ತ, ಕಾಂಗ್ರೆಸ್ಸಿಗೆ ಮುಜುಗರ. ಲೋಕಾಯುಕ್ತ ವರದಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೊಸ ಕಾನೂನಿನ ಉರುಳು. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಬೀಸಿದ್ದ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪದ ಅಸ್ತ್ರ ಹುಸಿಯಾಯಿತು. ಅಧಿಕಾರಕ್ಕಾಗಿ ಕನ್ನಡಿಗರಿಗೆ ವಂಚಿಸಿದ ಕಾಂಗ್ರೆಸ್. ಕಾಂಗ್ರೆಸ್ಸಿನ ಅಪಪ್ರಚಾರದ ಓಲೈಕೆ ರಾಜಕಾರಣ ಅಧಿಕಾರ ಕಿತ್ತುಕೊಳ್ಳುತ್ತಾ? ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಕರ್ನಾಟಕದಲ್ಲಿ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರದ ಆಡಳಿತ ಅವಧಿಯಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಪಡೆಯುತ್ತಿತ್ತು ಎನ್ನುವ ಕಾಂಗ್ರೆಸ್ ಪಕ್ಷದ ಆರೋಪ ಆಧಾರರಹಿತ ಎಂಬುದು ಇದೀಗ ಲೋಕಾಯುಕ್ತ ತನಿಖೆಯಿಂದ ಬಹಿರಂಗಗೊಂಡಿದೆ. ರಾಜ್ಯ ಲೋಕಾಯುಕ್ತವು ನೀಡಿರುವ ಈ ವರದಿಯ ಬೆಳವಣಿಗೆ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಹದಿನೆಂಟು ತಿಂಗಳ ಗ್ಯಾರಂಟಿ ಸರ್ಕಾರಕ್ಕೆ ಭಾರಿ ಮುಜುಗರ ತಂದಿಟ್ಟಿದೆ. ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘ ಮಾಡಿದ್ದ ನಲವತ್ತು ಪರ್ಸೆಂಟ್ ಆರೋಪ ಸುಳ್ಳೆಂದು ಲೋಕಾಯುಕ್ತ ತನಿಖಾ ವರದಿಯಲ್ಲಿ ದಾಖಲಾಗಿದೆ. ಅದೇ ರೀತಿ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ ಕಾಮಗಾರಿಗಳಿಗೂ ನಲವತ್ತು ಪರ್ಸೆಂಟ್ ಹಣಕ್ಕೆ ಬೇಡಿಕೆ ಇಡಲಾಗುತ್ತಿತ್ತು ಎಂಬುದು ಸಹ ಮೇಲ್ನೋಟಕ್ಕೆ ಸುಳ್ಳೆಂದು ಸಾಬೀತಾಗುತ್ತಿದೆ. ಪ್ರೇಕ್ಷಕರೇ, ಈ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪವನ್ನು ಕಾಂಗ್ರೆಸ್ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ರಾಜಕೀಯವಾಗಿ ತನ್ನ ಪ್ರಚಾರದ ಪ್ರಬಲ ಅಸ್ತ್ರವಾಗಿ ಮಾಡಿಕೊಂಡಿತ್ತು. ಬಂಡೆ ನಾಮಾಂಕಿತ ಕಾಂಗ್ರೆಸ್ಸಿಗೆ ಆಪತ್ಬಾಂಧವರಾಗಿರುವ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಹಾಗೂ ಟಗರು ಹುಲಿಯ ನಾಮಾಂಕಿತ ಸಿದ್ದರಾಮಯ್ಯ ಅವರು ಆಗ ಪದೇ ಪದೇ ಕಂಡ ಕಂಡಲ್ಲಿ ಬಿಜೆಪಿ ಸರ್ಕಾರದ ಮೇಲೆ ಮುಗಿ ಬೀಳ್ತಿದ್ರು. ಈ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪವನ್ನೇ ಅಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ರಾಜ್ಯದಲ್ಲಿ ಅಭಿಪ್ರಾಯ ರೂಪಿಸುವಲ್ಲಿ ಕಾಂಗ್ರೆಸ್ ಗೆದ್ದು ಬಿಟ್ಟಿತ್ತು. ಪೇ ಸಿಎಂ ಪೇ ಸಿಎಂ ಅಂತ ಕಂಡ ಕಂಡಲ್ಲಿ ರಾಜ್ಯಾದ್ಯಂತ ಪೋಸ್ಟರ್ ಅಂಟಿಸಿ ಬಿಜೆಪಿಯನ್ನು ಮುಜುಗರಕ್ಕೆ ಒಳಪಡಿಸುತ್ತಿತ್ತು ಈ ಕಾಂಗ್ರೆಸ್. ಫ್ರೀ ಆಮಿಷ ಒಡ್ಡಿ ಮತಗಳನ್ನು ರಾಶಿ ಮಾಡಿಕೊಂಡಿದ್ದ ಇದೇ ಕಾಂಗ್ರೆಸ್ ಈಗ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದೆ. ಇವರ ಈ ಫ್ರೀ ಗ್ಯಾರಂಟಿ ಸರ್ಕಾರ ಅಧಿಕಾರದಲ್ಲಿ ಇರುವಾಗಲೇ ಲೋಕಾಯುಕ್ತ ಪೊಲೀಸರು ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಕುರಿತು ತನಿಖೆ ಪೂರ್ಣಗೊಳಿಸಿ ವರದಿಯನ್ನು ಸಲ್ಲಿಸಿದ್ದಾರೆ. ಗುತ್ತಿಗೆದಾರರು ಮಾಡಿದ್ದ ಎಲ್ಲಾ ಆರೋಪಗಳು ಆಧಾರರಹಿತ ಎಂಬುವುದು ಈ ವರದಿಯಿಂದ ಬಯಲಿಗೆ ಬಂದಿದೆ. ಹಾಗಾದರೆ ಈ ಕಮಿಷನ್ ಆರೋಪ ಚುನಾವಣೆ ಗೆಲ್ಲಲೆಂದು ಸೃಷ್ಟಿಸಿದ್ದ ಸುಳ್ಳು ಕಟ್ಟುಕಥೆ, ಅಪಪ್ರಚಾರದ ಅಸ್ತ್ರವೇ?
ಕಾಂಗ್ರೆಸ್ ಕಟ್ಟುಕತೆ ಹೆಣೆಯುವುದರಲ್ಲಿ ನಿಸ್ಸೀಮವೇ? ಕಾಂಗ್ರೆಸ್ಸಿನ ಇಂಥ ವರ್ತನೆ ಕನ್ನಡಿಗರನ್ನು ವಂಚಿಸುವ ನಡೆ ಅಲ್ವೇನೋ? ಕಾಂಗ್ರೆಸ್ಸಿನ ಇಂಥ ದುರ್ಮಾರ್ಗ, ಅನೀತಿ, ಅಪಪ್ರಚಾರ ಹಾಗೂ ಸಾಮಾಜಿಕವಾಗಿ ಸಮಾಜವನ್ನು ಒಡೆದು ಆಳುವ ಓಲೈಕೆ ರಾಜಕೀಯವನ್ನು ಪ್ರಬುದ್ಧ ಕನ್ನಡಿಗರು ಒಪ್ಪಬಾರದು ಅಲ್ವೇನೋ? ರಾಜಕಾರಣ ಮಾಡುವ ವ್ಯಕ್ತಿ ಯಾರೇ ಆಗಿರಲಿ, ಅವರ ಪಕ್ಷ ಇನ್ನಾವುದೇ ಇರಲಿ, ಇಂಥ ಅಧಿಕಾರ ಲಾಲಸೆ ಇರುವ ರಾಜಕೀಯ ದುರ್ಮಾರ್ಗಿಗಳನ್ನು ಅಧಿಕಾರ ರಾಜಕೀಯದಿಂದ ಹೊರಗಿಡುವ ಗಟ್ಟಿತನ ಕನ್ನಡಿಗರ ಮನಸ್ಸಿಗೆ ಬರಬೇಕಾಗಿದೆ. ರಾಜ್ಯದಲ್ಲಿ ನಾನಾ ಜಮೀನ್ ಚಕ್ಕರ್ ಸುಳಿಗೆ ಸಿಕ್ಕಿಬಿದ್ದು ಒದ್ದಾಡುತ್ತಿರುವ ಗ್ಯಾರಂಟಿ ಸರ್ಕಾರ ತನ್ನ ಭ್ರಷ್ಟ ಮುಖ ಮರೆಮಾಚಿಕೊಳ್ಳಲು ಕೋವಿಡ್ ಸಂದರ್ಭದಲ್ಲಿ ಅವ್ಯವಹಾರ ನಡೆದಿದೆ ಎಂಬಂತೆ ತರಾತುರಿಯಲ್ಲಿ ಮಧ್ಯಂತರ ವರದಿ ತರಿಸಿಕೊಂಡು ಎಸ್ಐಟಿ ರಚಿಸಲು ಹೊರಟಿದೆಯಾ ಎಂಬ ಸಂಶಯ ಕನ್ನಡಿಗರ ಮನಸ್ಸಿಗೆ ಈ ಲೋಕ ಕ್ಲೀನ್ ಚಿಟ್ ರಿಪೋರ್ಟ್ ತಂದಿಟ್ಟಿದೆ. ಮೂಡ, ವಾಲ್ಮೀಕಿ, ವಕ್ಫ್ ಎಂಬ ನಾಲ್ಕು ಹಗರಣಗಳ ಅಸ್ತ್ರದಿಂದ ಪಾರಾಗಲು ಸಿದ್ದರಾಮಯ್ಯ ಕೋವಿಡ್ ಕೆದಕಿದ್ದಾರಾ? ಇಷ್ಟೊಂದು ಅನುಭವಿ ರಾಜಕಾರಣಿ ಸಿದ್ದರಾಮಯ್ಯ ಯಾಕೆ ಹೀಗೆ ದುರ್ಮಾರ್ಗದಲ್ಲಿ ಅಧಿಕಾರ ರಾಜಕೀಯದ ಹೆಜ್ಜೆ ಹಾಕುತ್ತಿದ್ದಾರೆ, ಮನಬಂದಂತೆ ವರ್ತಿಸ್ತಾ ಇದ್ದಾರೆ? ಈ ವರ್ತನೆ ಅವರ ರಾಜಕೀಯ ವರ್ಚಸ್ಸಿಗೆ ಕರಿ ನೆರಳಿನಂತೆ ಕಾಡುವುದಿಲ್ಲವೇ? ಹೀಗೆ ತಹರೇವಾರಿ ಸವಾಲುಗಳು ಕನ್ನಡಿಗರ ಮುಂದೆ ಬಂದು ನಿಂತಿವೆ. ಪ್ರತಿಪಕ್ಷ ಬಿಜೆಪಿ ಜೆಡಿಎಸ್ ಮೈತ್ರಿಯ ಎನ್ಡಿಎ ರಾಜ್ಯದಲ್ಲಿ ಕಾರ್ಯನಿಂತ ಗ್ಯಾರಂಟಿ ಸರ್ಕಾರದ ಬಂಡವಾಳ ಬಯಲು ಮಾಡುತ್ತಿವೆ. ತನ್ನ ಮೇಲೆ ಬರುತ್ತಿರುವ ಅಂಥ ಎಲ್ಲಾ ಹಗರಣಗಳ ಸತ್ಯಾಸತ್ಯತೆಯ ನಿಖರವಾದ ತನಿಖೆಯ ಗೋಜಿಗೆ ಹೋಗದೆ ಪ್ರತಿಪಕ್ಷಗಳ ಮೇಲೆ ಕೇಸ್ಗಳ ಮೇಲೆ ಕೇಸ್ ಅಸ್ತ್ರ ಬೀಸುತ್ತಿದೆಯಾ ಈ ಕಾಂಗ್ರೆಸ್ ಸರ್ಕಾರ ಅಂತ ಸಂಶಯವೂ ಬರಲು ಶುರುವಾಗಿದೆ. ರಾಜಕಾರಣಿಗಳೇ, ನಿಮಗೆ ಅಧಿಕಾರ ಬರುತ್ತೆ, ಅಧಿಕಾರ ಹೋಗುತ್ತೆ. ಈ ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಅಧಿಕಾರಕ್ಕಾಗಿ ದ್ವೇಷ ರಾಜಕಾರಣ, ಹೆದರಿಸುವ ರಾಜಕಾರಣ ಯಾವ ರಾಜಕೀಯ ಪಕ್ಷಕ್ಕೂ ಶೋಭೆ ತರುವುದಿಲ್ಲ. ಆದರೆ ಗ್ಯಾರಂಟಿ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಅಧಿಕಾರ ಹಿಡಿದ ಕೇವಲ ಮತ್ತು ಕೇವಲ ಹದಿನೆಂಟು ತಿಂಗಳಲ್ಲಿ ಪ್ರತಿಪಕ್ಷಗಳನ್ನು ಹಣೆಯಲು ಹದಿನಾರು ಪ್ರಕರಣಗಳಲ್ಲಿ ತನಿಖೆಗೆ ಸೂಚನೆ ನೀಡಿ ಆದೇಶ ಕೊಟ್ಟಿದೆ. ಇದಲ್ವೇನೋ ದ್ವೇಷ ರಾಜಕೀಯ? ದ್ವೇಷವಿಟ್ಟು ಅಧಿಕಾರ ಹಿಡಿಯುವ ಎಲ್ಲ ರಾಜಕೀಯ ಪಕ್ಷಗಳು ತಮಗೆ ಸಿಕ್ಕ ಅಧಿಕಾರಾವಧಿಯಲ್ಲಿ ಸಮರ್ಥವಾಗಿ ಆಡಳಿತ ನಡೆಸಿ ಜನರಿಗಾಗಿ ಪ್ರಗತಿ, ಜನರಿಂದ ಪ್ರಗತಿ ಹಾಗೂ ಜನರ ಪ್ರಗತಿಗಾಗಿ ತಾವು ದುಡಿಯುತ್ತೇವೆ ಎಂಬುವ ಸಂಕಲ್ಪ ಇವರಲ್ಲಿ ಇರಬೇಕು. ಆಗಲೇ ಅಧಿಕಾರದ ಸಂತೃಪ್ತಿ ಹೊಂದಲು ಎಲ್ಲ ರಾಜಕೀಯ ಪಕ್ಷಗಳಿಗೆ, ಎಲ್ಲ ರಾಜಕೀಯ ನಾಯಕರಿಗೆ ಸಾಧ್ಯವಾಗಬಲ್ಲದು. ಈ ಚಿಂತನೆ ಎಲ್ಲರ ಪ್ರಣಾಳಿಕೆಯ ಗ್ಯಾರಂಟಿ ಮುಖ್ಯ ಅಂಶವಾಗಬೇಕು. Political bureau, Vishwaplus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.